Hi hello, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾವು ಅಲಸಂದಿ ಬಳ್ಳಿ ಕೀಳಕ್ಕೆ ಬಂದೀವಿ. ಇವತ್ತು ಕಿತ್ತು ಎಲ್ಲ ಗೂಡ್ ಮಾಡಿ ಹೋಗ್ಬೇಕಂತ ಬಂದೀವಿ. ಯಾರ್ಯಾರು ಬಂದೀವಿ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಹಾಯ್ ಮಾಡಿ, ಹಾಯ್ ಹಾಯ್ ಹಾಯ್, ಏ ಹಾಯ್ ಮಾಡ್ರಿ. ನೋಡ್ರಿ ಹೆಂಗೆ ಮಾಡ್ತಾರೆ ನೋಡಿ, ಒಟ್ಟ ಹಾಯ್ ಮಾಡಕೊಳ್ರು. ನಾವು ಇವಾಗ ಆಲ್ರೆಡಿ ಆಳು ಬಂದು ಎಲ್ಲ ಕಿತ್ತೋಗ್ಯಾರ, ಹಂಗಾಗಿ ಇವಾಗ ಸ್ವಲ್ಪ ಸಿಕ್ತು, ಅದನ್ನೇ ತಗೊಂಡೋಗಿ ಗೂಡಿಗೆ ಹಾಕೋಣ, ಇದು ನಾವೇ ಕಿತ್ತೀವಿ ಅಂತ ಒಂಥರ ಹೆಮ್ಮೆ ಅಲ್ವಾ ಸ್ನೇಹಿತರೆ. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ನಾವು ಅಲಸಂದಿ ಒಂದು ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ, ಹೋದ ವಿಡಿಯೋದಲ್ಲಿ ಇನ್ನೂ ಚಿಕ್ಕದಾಗಿತ್ತು, ಅದು ಇವಾಗ ಬೆಳೆದು ದೊಡ್ಡದಾಗಿ ಆಲ್ರೆಡಿ ಕಾಯಿ ಆಗಿದೆ. ನೋಡ್ತಾ ಇರ್ಬೋದು, ಈ ರೀತಿ ಕಾಯಿ ಆಗಿದೆ. ಆಲ್ರೆಡಿ ಇಷ್ಟು ಗುಂಪೆ ಮಾಡಿದ್ದಾರೆ ಕಿತ್ಬಿಟ್ಟು ಎಲ್ಲನೂ. ಅದರಲ್ಲಿ ಎಷ್ಟು ಬರುತ್ತೆ ಅಂತ ನೋಡಬೇಕು. ಮತ್ತು ಶೇಂಗಾವೆಲ್ಲ ಕೂಡ ಹೆಂಗಾಗಿದೆ ಅಂತ ನೋಡಿಲ್ಲ, ಅದನ್ನು ಕೂಡ ನೋಡ್ಕೊಂಡು ಬರೋಣ, ಶೇಂಗಾ ಆಗಿದೆಯಾ ಇಲ್ಲ ಅಂತಂದ್ಬಿಟ್ಟು. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಬನ್ನಿ, ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಆದರೆ ಇದು ಮಾತ್ರ ಬಕ್ವಲ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ. ಜಸ್ಟ್ ಇವಾಗ ಅಲ್ಲೊಂದು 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 ಬಳ್ಳಿ ಬಿಟ್ಟು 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 ಹೋಗ್ಯಾರ. ಅದು ಕೈ ಸಿಕ್ಕಿದ್ದು ತಗೊಂಡೋಗಿ ಎಲ್ಲ ಹಾಕೋದಷ್ಟೇನೆ. ಏನು ಆಯ್ ಮಾಡಿದ್ರೆ ನಿಮಗೆ ಕೈ ಮುರಿದೋಕವೇನು? ಆಯ್ ಮಾಡೋಕ್ಕಾಗಲ್ಲ ನನ್ನ ವ್ಯೂವರ್ಸ್ಗೆ.
ಯವ್ವ ಬಾರಿ ಯವ್ವ ಒತ್ತಕತಿ.
ಏ ಎಲ್ಲಿ ಹೋಗಿ ಒತ್ತಾಕ? ಇವಾಗಿನ ಶಿವ ಶಿವ ಅಂತ ಬಂದೀವಿ, ಆಲ್ರೆಡಿ ಒತ್ತಾಕತ್ತಂತೆ. ಇಂಥ ಸೋಂಬೇರಿತನ ಇದ್ರಿನೇನು ಮುಗದ ಅಂತ ಕತೆ. ಆಳು ಇಂಥ ಸಿಕ್ಬಿಟ್ರೆ ಮುಗೀತು ಸ್ನೇಹಿತರೆ, ಉದ್ದಾರ ಜೀವನ. ನೋಡ್ತಾ ಇರ್ಬೋದು, ಎಲ್ಲ ಒಣಗಿ ಹೋಗೈತಿ. ಇದನ್ನ ಜೀನ್ ಮಾಡಿಸ್ತಾರಂತೆ. ಜೀನ್ ಮಾಡಿಸಿದ ಮೇಲೆ ಹಾಂ ಬಂದು ನಡಿ, ಎಷ್ಟು ಬರುತ್ತೋ ನೋಡ್ಕೋಬೇಕ್ರಿ. ಲಾಭ ಆಗುತ್ತಾ ನಷ್ಟ ಆಗತ್ತಂತ ಗೊತ್ತಿಲ್ಲ. ಹಾಂ, ಇದೇ ಅಲ್ವಾ ರೈತರ ಜೀವನ. ಲಾಭ ಆದರೂ ತಡ್ಕೋಬೇಕು, ಲ ಲುಕ್ಷಣ ಆದರೂ ಕೂಡ ತಡ್ಕೋಬೇಕು. ಏನು ಮಾಡ್ತೀರಾ? ಇವಾಗ ಶೇಂಗಾ ನಮ್ಮ ಅಕ್ಕ ಕಿತ್ತು ಅದನ್ನೇನೋ ಉರಿತಾಳಂತೆ. ಹಾಂ, ಕಡ್ಡಿಪಟ್ಟಣ ಕೂಡ ತಂದಾಳ. ಶೇಂಗಾ ಹುರಿದು ಶೇಂಗಾ ತಿಂದು ಶೇಂಗಾ ಕಿತ್ತು, ಅಲ್ಲ ಶೇಂಗಾ ಕಿತ್ತು ಶೇಂಗಾ ಹುರಿದು ಶೇಂಗಾ ತಿಂದು ಮನೆ ದಾರಿ ಬಿಡೋದು. ಅವಾಗವಾಗ ಬರ್ತಿರ್ತೀವಿ ಕಮ್ಮಿ. ನೀವು ಒಂದ್ಸರಿ ವೀಡಿಯೋ ಮಾಡಿ ಹಾಕಿದ್ವಿ ಅಲ್ವಾ, ಅದೇ ಲಾಸ್ಟ್ ಬಂದೋಗಿಲ್ಲ ಮತ್ತೆ. ಅದಕ್ಕೆ ಇವಾಗ ಬಂದಿದ್ದೀವಿ. ಎಲ್ಲ ಅವಾಗ ಚಿಕ್ಕದಿತ್ತು, ಇವಾಗ ಮತ್ತೆ ಇಷ್ಟು ದೊಡ್ಡದಾಗೈತಿ. ದೊಡ್ಡದಾಗಿ ಕಿತ್ತು ಸರಿ ಕಿತ್ತಿಲ್ಲ ನೋಡಕ್ಕ, ಏನು ಕ್ಲೀನ್ ಮಾಡ್ತಾರೆ ಏನೋ. ರೊಕ್ಕ ಮಾತ್ರ ಹೇಳ್ದಂಗೆ ಬರ್ತಾರೆ ಮನೆಗೆ ಮತ್ತೆ.
ನೋಡಿ ಎಷ್ಟು ತಕೊಂಡಿದ್ವಿ.
ನೋಡಲ್ಲಿ ಇಷ್ಟಕ್ಕೊಂದು ಬಳ್ಳಿ ಐತಿ ಎಲ್ಲ. ಇದ್ರಾಗ ಅದ್ರಾಗ ಸ್ವಲ್ಪ ಲಾಸ್ ಮಾಡೋದು, ಮತ್ತು ಅದ್ರಾಗ ಇನ್ನೂ ಸ್ವಲ್ಪ ಉಳ್ಸೋದು ಅದ್ರಾಗ.
ತಕೊಂತಾರೆ.
ಹ್ಞೂ ಎಷ್ಟು ಕಣ ಬಳ್ಳಿ ಬಿಟ್ಟಾರ, ಏನು ಮಾಡ್ತೀರಿ? ಹಾಂ, ಅದೇನಂತಾರಲ್ಲ ಗಾದೆ ಮಾತು, ಹಾಳು ಮಾಡಿದ್ದು ಹಾಳು. ಹಂಗೆ ಆಯಿತು ಜೀವನ. ಮನೆಯವ್ರು ಮಾಡಿದ್ದು ಮಾತ್ರ ಕ್ಲೀನ್ ಆಗೋದು ನೋಡಿ.
ಅದಕ್ಕೆ ಮನೆಯವ್ರು ಬಂದು ಮಾಡ್ರಿ,
ಮನೆಯವ್ರು ಅದಕ್ಕೆ ಮಾಡ್ತಿದಾರಲ್ಲಿ ಏನೇನು.
ಅದಕ್ಕೆ ಹೇಳೋದು ಮನೆ ಮನೆಯವ್ರು ಬಂದು ಮಾಡ್ರಿ ಹೊಲ್ದಾಗಂತ.
ಹ್ಞೂ ನಮ್ಮನ್ನ ಇವಾಗ ಕಳ್ಸಿಲ್ಲಲ್ಲ, ಕಳ್ಸಿದ್ರೆ
ಅಲ್ಲಿ ಎರಡು ಬಟ್ಟೆ ಜಾಸ್ತಿ ಕೊಟ್ಟರೆ ಜಾಸ್ತಿ ಕೊಡ್ತೀರಂತೆ. ಹಾಂ
ಬಟ್ಟೆ ನಾನು ವ್ಯೂವರ್ಸ್ ನೋಡ್ಯಾರ ನೋಡಿ ಎಷ್ಟಿರ್ತಾವಂತ ಗೊತ್ತೈತಿ, ಶಾಕ್ ಆಗ್ತಾರೆ ಅವರು ನಮ್ಮ ಮನೆ ಕೆಲಸ ನೋಡಿ. ಹ್ಞೂ ಕಡ್ಲಿ ಹೊಲ ಸಿಕ್ತು ನೋಡುವ, ಕಡ್ಲಿ ಆಗೈತಾ ಇಲ್ಲ ಅಂತ ಕೆಸರಿದ್ದಂಗೆ ಐತಿಲ್ಲ.
ಹ್ಞೂ
ಒಂದು ಕಿತ್ತು ನೋಡೋಣ, ಒಂದು ಕಿತ್ತು ಕಿತ್ತು ನೋಡೋಣ. ಅಂದರೆ ಈ ಸರಿ ಏನು ಗೊತ್ತಾ, ವರ್ಷ ಬೆಳೆ ಇದ್ದಂಗೆ ಈ ವರ್ಷ ಬೆಳೆ ಇಲ್ಲ ಸ್ನೇಹಿತರೆ. ಏನು ಮಾಡೋದು, ಸ್ವಲ್ಪ ಲೇಟಾಗಿ ಹಾಕಿದ್ಕೋ ಅಥವಾ ಎಲ್ಲರೂ ಕಡ್ಲಿನೂ ಹಿಂಗೆ ಇರೋದು, ಎಲ್ಲರೂ ಪೈರು ಕೂಡ ಹಿಂಗೆ ಬಂದೈತಿ, ಏನು ಮಾಡೋಕ್ಕಾಗಲ್ಲ. ನೋಡಿ ಕಿತ್ತಿದ್ರೆ ಒಂದು ಕಾಯಿ ಇಳ್ದಿಲ್ಲ, ಅಷ್ಟಕ್ಕೊಂದು ಇಳ್ದಿಲ್ಲ. ಹಿಂದಿನ ಸರಿ ಆದ್ರೆ ಒಂದು ತ್ರಿಬ್ಬಲ್ ಪಪ್ಪು ಇರ್ತಾವಲ್ಲ ಒಂಡಿಗಡ್ಲಿ, ಆ ಥರ ಬಂದಿತ್ತು. ಈ ವರ್ಷ ಏನಿಲ್ಲ ನೋಡೋಣ, ನಮ್ಮ ಕೈ ಯಾರು ಕಿತ್ತು ಏನು ಮಾಡ್ತೀರ. ಕಡ್ಲಿ ಇಲ್ಲ, ಕಡ್ಲಿ ಇಲ್ಲ ನೋಡಲ್ಲಿ ಮಂಡೆ ಬಳ್ಳಿ ಮಂಡೆ ಬಳ್ಳಿ ಕಿತ್ತಾರ. ಏ ಪುಷ್ಪ ಮಾತಾಡು ನೋಡಿ, ಏನು ಮಾಡ್ತೀವಿ? ಬ್ಯಾಕ್ ಸೈಡಿಂದ ಬಾಯ್ ಅಂತ ತೋರಿಸ್ತಾರೆ, ಏನು ಮಾಡ್ತೀನಿ ಅಂತಾರೆ. ನಮ್ಮಂಥರ ಹೆಂಗೆ ಉದ್ಧಾರ ಆಗೋದು? ಹಾಂ, ಇಲ್ಲಿ ಚೆನ್ನಾಗೈತೆ ನೋಡ್ರಿ, ಚೆನ್ನಾಗೈತೆ, ಆದರೂ ಜಟ್ಟು ಜಾಸ್ತಿ ಅದ. ಸುಮ್ಮಿ ಅಕ್ಕ, ತುಳುಜ, ವಿಜಕ್ಕ ಬನ್ನಿ ಎಲ್ಲರೂ ಶೇಂಗಾ ತಿನ್ನೋಣ. ಯಾರ್ಯಾರಿಗೆ ಸಿಗೋದಲ್ಲ ಶೇಂಗಾ, ಬನ್ನಿ ಇಲ್ಲಿ ತಿನ್ನುವಷ್ಟು ತಿಂದು ಉಳ್ದದ್ದು ಬಿಟ್ಟಾಯ್ತು. ಈ ವರ್ಷ ಮಾರಕ್ಕೆ ಹಾಕವಲ್ಲ, ಹೇಳೋಕ್ಕಾಗಲ್ಲ, ಮನೆಗೆ ನೇರಕತ್ತೇನ. ಒಂದು ಬಳ್ಳಿ ಕೀಳಕ್ಕೆ ಒದಾಡ್ತೀವಿ, ಅವ್ರು ಹೆಂಗೆ ಕೀಳ್ತಾರ ನಮ್ಮ ಪಾಪ.
ನೀರು ಬಿಟ್ರೆ ಈಸಿ ಆಗುತ್ತೆ, ಫೋನಲ್ಲಿ ನೀರು
ಹಂಗಂತೀಯ
ಹಂಗ ಮತ್ತೆ
ನೋಡಿ ಇಷ್ಟು ಕಡ್ಲಿ ಕರ್ಕೊಂಡು ಹೋಗೋಣ ಕುಚ್ಚಕ್ಕ.
ಕುಚ್ಚಕ್ಕಲ್ಲ ಒಂದೆರಡು ಸರ್ಕ ತಿಂತ ತಿನ್ನಾಕ ಕುಚ್ಚ ಏನು ಹಂಗ ಬರ ಬರ ಕಿತ್ತು ಬಿಡ್ತಾಳೆ ಈಗ.
ಹ್ಞೂ ನೋಡಿ ಹಿಂಗೆ ಐತಿ ಕಡ್ಲಿ ಹೊಲ. ಬಡವರ ಬಾದಾಮಿ ಶೇಂಗಾ ಎಳ್ನೀರು ಅದ ನೋಡಕ್ಕ, ಮರ ಹತ್ತದ್ ಕಲಿಬೇಕು. ಬಂದಾಗಲೇ ಎಳ್ನೀರು ಕುಡಿಯಕ್ಕೆ ಬರುತ್ತೆ.
ಉದುರ್ತಾವ ಅಷ್ಟೆ.
ನಾನೇನು ಹತ್ತಂದು ಹತ್ತನ್ ಮರ.
ಏ ಗಾಡ ಬುದೇ ಹುಲ್ಲು.
ಹೋಗೋಣ ಹೋಗೋಣ ಹೋಗೋಣ.
ಟೈಮ್ ಇಲ್ಲ, ಹೋಗೋಣಲ್ಲ.
ಹ್ಞೂ ಆಯ್ತು
ಒಂದು ತಾಸು ಬಿಟ್ಟು ಹೋಗೋಣ, ಟೈಮ್ ಬೇಕಾ?
ಬರ್ರಿ. ಕಡಲೆ ಸುಲಿಯಾನು, ಕಡಲೆ ಸುಲಿಯಲ್ಲ, ಕಡಲೆ ಬಳ್ಳಿ ಏನೇ ಮಾರೈತಿ ತಿನ್ಕೊಂತ ಮಾತಾಡ್ತೀವಲ್ಲ, ನಮಗೆಲ್ಲ ಬಾಯ ನೀರು ಸುರ್ಸಂಗೆ. ಎರಡು ಎಲೆಗಳಿದು?
ನಮ್ಮೊಲ ನಮ್ಮೊಲ
ಹಾಂ ಹೆಮ್ಮೆಂಟಲ್ಲ. ಏನು ಮಾರೈತಿ ಜ್ವಲ್ ಕಡಲೆ ತಿನ್ಕಂತ ಮಾತಾಡ್ತೀಯಲ್ಲ, ನಮ್ಮ ಬಾಯಾಗೆಲ್ಲ ಜ್ವಲ್ ಸುರಿಸ್ತೀಯ ಮಾರೈತಿ ನೀನು. ಯಾರ ಡೈಲಾಗು?
ಸುಮಿಯಕ್ಕ
ಜೋರಾಗಿ ಕೇಳಿಸಿಲ್ಲ ಅವ್ರಿಗೆ.
ಸುಮಿಯಕ್ಕ.
ಪಾಪ ಎಷ್ಟು ಕೇಳಿಸ್ದಾರ ಗೊತ್ತಾ ನೀನು? ಇಬ್ರನ್ನೂ ಕೇಳ್ತಾವ,
ಹ್ಞೂ
ನೀನು ನೆನೆಸಿರಲ್ಲ ಗೊತ್ತಿಲ್ಲ ಪಾಪ.
ಏನು ಮಾರೈತಿ ನಿಮ್ಮ ಅಕ್ಕ ಓದ್ಲ ಅವ್ರಿಗೆ ಭಯ, ಮತ್ತು ಏನಂತಾಳೆ ಏನ
ಹ್ಞೂ ಏನಂತಾಳೆ ಏನ ನನಗೆ ಅಕ್ಕ ಮಾರೈತಿ ಬರ ಭಯ ಅಂತ ಹೇಳ್ತಾಳ ಪಾಪ.
ಅಲ್ಲ ಮಾರೈತಿ, ಮನೇಲಿ ಕೆಲಸ ಇರುತ್ತಲ್ವ, ನೀನು ನನ್ನ ಜೊತೆ ಮಾತಾಡಿದ್ರೆ ಅವಳು ಭಯ ಅಲ್ವಾ ನೀನು
ಹ್ಞೂ ಹ್ಞೂ ಭಯ ಅಲ್ವಾ ಹಿಂಗ? ಬರೀ ಫೋನಲ್ಲೇ ಇರ್ತೀಯ ನೀನು ಯಾವಾಗಾದ್ರೂ ನೋಡು ಅಂತಾರೆ ಮತ್ತೆ ಪಾಪ.
ಅಂತಾರ.
ಹ್ಞೂ
ಮತ್ತೆ ಅದು ಅದು ಭಯ, ನಾನೇ ಬೇರೆದಾಗಲಿ ಅದು ಹೇಳಿದ್ದು.
ನೋಡಿ ಸುಮ್ಮನೆ ಅಕ್ಕ ನಿಮ್ದೆಲ್ಲ ಅರ್ಥ ಮಾಡ್ಕೊಂಬಿಟ್ಟಾರ. ಏನು ಕರ್ಮನ, ಬರೀ ಕಡ್ಲಿನೇ ಸಿಗೋಲ್ಲ ನನಗೆ, ಬರೀ ಮಣ್ಣು ಬಳೆ ಸಿಗಕತ್ತತಿ ಅಂತ ಅದೃಷ್ಟವಂತೆ ನಾನು. ಮಂಡು ಬಳೆ ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು. ಕಡ್ಲಿ ಹೊಲ್ದಾಗ ಬಂದು ಬರೀ ಮಂಡು ಬಳೆ ಸಿಗ್ತಾವಂದ್ರ ಅದೃಷ್ಟನ ದುರದೃಷ್ಟನ. ನೋಡಿ ಇಲ್ಲಿ ಸಿಕ್ಕಕತ್ತ ನೋಡವ್ರು ಹೆಂಗೆ ಸಿಗ್ತಾವ. ಅಂದರೆ ಇದು ಟೆಕ್ನಿಕ್ ಐತಿ, ಯಾವ ಬಳ್ಳಿ ಕೀಳ್ಬೇಕು, ಯಾವ ಬಳ್ಳಿ ಇಲ್ಲ, ಯಾವ ಬಳ್ಳಿ ಕಡ್ಲೆ ಅದಾವ ಅಂತ. ಹಂಗಾಗಿ ಕೇಳ್ತಾರೆ ಅವ್ರು. ನೋಡುವ
ಹಾಂ, ವರ್ಷಕ್ಕೊಂದ್ಸಲ ಕಡ್ಲಿ ಹೊಲಕ್ಕೆ ಬರ್ತಾವ.
ನಾನೇನು ದಿನ ಬರ್ತನ ನಂದು ಅದಾನೆ ಬರೋಣ. ಹ್ಞೂ ನೋಡಿ ಸಿಕ್ತು ನನಗೆ ನೋಡ ನಿನ್ನ. ಆದ್ರೆ ಒಂದೊಂದು ಬಳ್ಳ್ಯಾಗಿಲ್ಲ, ಒಂದೊಂದು ಬಳ್ಳ್ಯಾಗ ಅದಾವು. ಹಿಂದಿನ ವರ್ಷ ಮಾತ್ರ ಸಖತ್ ಬಿಟ್ಟಿತ್ತು ಬಳ್ಳಿ, ಎಷ್ಟು ಕಡ್ಲಿ ಚೆನ್ನಾಗಿ ಬಂದಿತ್ತು. ಈ ವರ್ಷ ಏನು ಫೇಲ್ ರೀ, ಏನು ಮಾಡಬೇಕು. ತಗೊಳ್ರಿ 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 ತಗೊಳ್ರಿ,
ತಾಡ್ರಲ್ಲ ಅದು ಕರ್ದು ಹಾಕ್ಬೇಕು.
ಅರ್ಧ ಹಾಕ್ತೀವಿ ರೀ, ಬನ್ರಿ ನೀವೆಲ್ಲ ಸೇರ್ಕೊಂಡು ರೀ.
ಕರ್ಕೊಂಬರ್ತೀನಿ, ಅರ್ಧ ಹಾಕು.
ಇದು ನೋಡಿ ಉಲ್ಟಾ ಹೊಡಿಯೋದಂದ್ರೆ ಜನರು ಗೊತ್ತಿದ್ದಿಲ್ಲ ನನಗೆ. ದೊಡ್ಡ ದೊಡ್ಡ ಬಳ್ಳಿ ನೋಡಿ ಕಿತ್ಕೊಂಬ.
ಏನವ ನಿನ್ನ ಕೈ ಕೇಳೋದಾಕತ್ತಿಲ್ಲ ವರ್ಷಕ್ಕೆ. ಗಡ ಬಾ, ಟೈಮ್ ಆಕತಿ. ಇಲ್ಲ ಅಂದ್ರೆ ಅಲ್ಲಿ ಮುಷನ್ಯಾರ ಕರೀಲೆ, ಕೀಳ್ ಕಿತ್ ಕೊಡ್ದವು ನೋಡಿ. ಮರದ ಮೇಲೆ ಹೆಂಗೆ ಸೊಗಸಾಗಿ ಕುಂತವು.
ಮತ್ತೆ ಬಂದ ನೀವು ಹೊಲ್ದಾಗ ಇರ್ತೀಯ,
ಹಾನ ರನ್ನಿಂಗ್ ರೇಸ್ ರನ್ನಿಂಗ್ ರೇಸ್ ತಂಬ ನೋಡಿ.
ನೀನು ಊರಾಗ.
ಇಷ್ಟು ಕಡ್ಲಿ ಹರಿದೆ ನೋಡ್ರಿ.
ಹ್ಞೂ
ನನಗೆ ಹರಿಯಕ್ಕೆ ಬರ್ತದೆ ಕಡ್ಲಿ ಗೊತ್ತಾ?
ಒಂದ್ ಕೈ ಕಡ್ಲೆ ಅಲ್ಲ ಅವು, ಮೂರ್ ಕೈ ಕಡ್ಲೆ.
ಮೂರು ಕೈ ಕಡ್ಲೆ ಅಲ್ಲಮ್ಮ, ಒಂದು ಕೈ ಕಡ್ಲಿ ನೋಡಿ. ಒಂದ ಕಾಯಿ ಒಂದು ಕಡ್ಲಿ, ಒಂದ ಕಾಯಿ ಕಡ್ಲಿ ನೋಡಿಲಿ. ಯಾರು ಹಿಂಗೆ ಬಂದ್ರ ನೋಡಿ.
ನಾನು ಅರ್ಧ ಅರ್ಧ ಎಲ್ಲ ಹಾಕೀನಿ, ನಾನು ಬೇರೆ ಅದೀನಿ.
ಇಲ್ಲಿ ಇಂಥ ವಂಡಿ ಕಡ್ಲಿ ಇರ್ತಿದ್ವು ನಮ್ಮ ಹೊಲ್ದಾಗ ಯಾವಾಗಲೂ. ಈ ವರ್ಷ ಕಮ್ಮಿ ಅದಾವು, ಏನು ಮಾಡೋದು? ಬನ್ನಿ ಬನ್ನಿ ಗಡಗಡ ಕಡ್ಲಿ ಹರ್ಕೊಂಡು ಬರೀ ತಿನ್ನೋದ ಮಾಡ್ತಾವ ಅವಳು ಪುಷ್ಪ. ಮುಖ ಅಂತ ತೋರ್ಸ ಅವ್ರು ನೋಡಿಲ್ಲ ನಾನು ನಿನ್ನ. ಪುಷ್ಪ ತೋರ್ಸಕೊಂಡ್ ತೋರ್ಸೆ,
ಹೌದಾ?
ನೋಡಿಲ್ಲ ಅವ್ರು ನಿನ್ನ.
ಬಳ್ಳಿ ಗಿಡೈತಿ ಕಾಯಿ ನೋಡ್ಲಿ.
ತಂದು ತೋರ್ಸ್ ಬಾಯ್ ಬರಿಗೆ.
ತರ್ ಗಾಡ ಹಾಕ್ರಿ ಅರ್ಧ.
ಅಲ್ಲ, ನಾವೇನು ಇಲ್ಲಿ ಕಡ್ಲೆ ಪುರಿ ತಿನ್ನಕತ್ತೀವಿ ಅನ್ನ ಏನು ಕಡ್ಲೆ ಹರಿಕತ್ತೀವಿ? ನಾನು ಸಣ್ಣಕ್ಕಿದ್ದೆ ಕಡ್ಲೆ ಹರಿಯಕ್ಕೆ ಹೋಗಿದ್ದೆ. ಅದು ಒಂದು ದಿನಕ್ಕೆ ಒಂದೊಂದು ಬುರುಡಿಗೆ ಕಡ್ಲೆ ಹರಿದು ಒಂದೊಂದು ಬುರುಡಿ ಕಡ್ಲೆ ಹರಿದು ಬರ್ತಿದ್ವು ಗೊತ್ತಾ?
ಹೌದಾ?
ಹ್ಞೂ
ನನಗೆ ಗೊತ್ತಿಲ್ಲ ಮಾರಾಯ್ತಿ.
ಒಂದು ಬುರುಡಿಗೆ ಎಷ್ಟು ಕೊಡ್ತಾರೆ ಗೊತ್ತೇ? ನಾನು ಸ್ಟಾರ್ಟಿಂಗ್ ಹೋಗ್ಕರ ಎಷ್ಟು, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೋಗ್ಕರ ಒಂದು ಬುರುಡಿ ಮೂರು ರೂಪಾಯಿ.
ಮನೆ ಬ್ಯಾಡದಂಗ್ಲ ಪಚ್ಚಿ ಬಿಡ್ತದ ರೈಟ್ ಹಚ್ಚಿ ಬಿಡೋದ.
ಮನೆ ಬೇಡ ಅಂತ ಹೇಳ್ತಿದ್ರ, ಆದ್ರೂ ಬಿಡ್ತಿರ್ಲಿಲ್ಲ.
ಹೋಗ್ಬೇಕಂದ್ರ
ಹುಡ್ರಿಗೆ ಹುಡ್ರು ಹೋಗ್ತಿದ್ವಿ, ಒಡ್ಡೆಲ್ಲ ಕುತ್ಕೊಂಡು ಹಂಗ ಹಿಂಗ ನೀರು ಕುಡ್ದು ಕಡ್ಲಿ ತಿನ್ಕಂತ
ಓ ಬರೀ ಕಡೆ ತಿಂದು ನೀರು ಕುಡ್ದು ಬಂದು ಮನೆ ಜಡ್ಡತ್ ಮಕ ಮಾಡೋದು,
ಒಂದು ಬುರುಡಿ ಹರ್ಕೊಂಬರ್ತೀವಿ. ಅದು ಒಂದು ಬುರುಡಿ ಮೂರು ರೂಪಾಯಿ. ಅವತ್ತು ಮೂರು ರೂಪಾಯಿ ದುಡ್ದಿದ್ದೆ. ಹಂಗೆ ಏನು ಮಾಡೋದು?
ಕೈಲಿ ಓಡೋದ.
ಯಾರು ಅಂದ್ರೆ ಮನೆಗೆ ಬಂದಾಗ ಯಾರು ಇರ್ತಿದ್ದಿಲ್ಲ, ಒಳಗೆ ಇರ್ತಾರೆ ಎಲ್ಲರೂ. ಹಂಗೆ ಕಟ್ಟಿ ಮೇಲೆ ಬಂದು ಮಕ್ಕೊಂಬಿಟ್ಟಿದ್ದೆ. ಎಲ್ಲಿಗೆ ಹೋಗಿಲ್ಲ ಬಿಡಿ ಈಕೆ ನಂಗೆ.
ಎಲ್ಲಾರು ಮಾಡ್ಯಾರ ಅವಾಗಿನ ಕಾಲಕ್ಕೆ, ಮಾಡ್ಲಾರ ಯಾರು.
ನಾವು ಮಾಡಿವಪ್ಪ, ನಾವು ಹೊಲಕ್ಕೆ ಪಲಕ್ಕೆ ಕಡ್ಲಿ ಪಡ್ಲಿ ಹರಿಯಕ್ಕೆ ಹೋಗಿ ಹೋಗಿದ್ವಿ. ಎಷ್ಟೊಂದು
ಇತ್ತೀಚೆಗೆಲ್ಲ ಮೈಯೆಲ್ಲ ಸೂಕ್ಷ್ಮ ಬಿಟ್ಟವು.
ಮೂರನೇ ಕ್ಲಾಸು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ತನಕ ಹೋಗಿವಿ ನಾವು ಕಡ್ಲಿ ಹರಿಯಕ್ಕೆ. ಫಸ್ಟಿಗೆ ಬೇಡ ಬೇಡ ಅಂತಿದ್ರು. ಹಂಗೆ ಹುಡ್ರಿಗೆ ಹುಡ್ರು ಹೋಗ್ತಿದ್ವಲ್ಲ, ವಾರ್ಗಿ ಹುಡ್ರೆಲ್ಲ, ಅವರೇ ಸುಮ್ಮನೆ ಆಗ್ತಿದ್ರು. ಯಾಕ್ರ ಹೋಗ್ಲಿ ಬಿಡು ಮತ್ತೆ ಹೆಂಗೆ ಮಂಡ್ಯದಳಿಕೆ ಅಂತ.
ಜಗಮಂಡಿ ಅಂತ
ಜಗಮಂಡಿ ತಿಳಿದಂಗೆ ಒಂದ್ಸಲ ಅವರ ಹೋಗಂತ ಹೋದ್ರೆ ಕಳ್ಸಿದ್ರೆ ನಾವು ಹೋಗೋದಿಲ್ಲ, ಅವ್ರು ಬ್ಯಾಡ ಅಂದ್ರೆ ಬಿಡ್ತಿದ್ದಿಲ್ಲ. ಹಂಗೆ ನನ್ನ ಮೈಂಡ್ ಸೆಟ್ ಹಂಗೈತಿ. ಅವ್ರು ಯಾರ ನನಗೆ ಬೇಡ ಆರು ತಿಂಗಳು ಒಳ್ಳೆ ನೋಡಲ್ಲ.
ಬೇಡ ಬೇಡ ರೀ ರೀ.
ಸಾಕು ಬಾ ಬಳ್ಳಿ. ಹಸ ಕಡ್ಲಿ ಹಸ ಕಡ್ಲಿ ಹಸ ಕಡ್ಲಿ, ಯಾರು ಬೇಕು ಹಸ ಕಡ್ಲಿ? ಹೋಗತ್ತಾ ಫೋನ್ ಅಂದ.
ಸುಮ್ಮನೆ ಹೊಡ್ತಿದ್ದೆ ಅದು ಹಿಂದಕ್ಕೆ ಹೋಗ ಕಾಲು.
ಅಲ್ಲಿ ಫೋನ್ ಕಾಣಲಿಲ್ಲ ನಿನಗೆ?
ನಾನೆಲ್ಲಿ ನೋಡಕ್ಕೆ ಹೋಲ್ಪ ನಿನ್ನ ಫೋನ್.
ದೊಡ್ಡಕ್ಕಿದೆಯವ ನೀನಾದ್ರೂ, ಸಣ್ಣಕ್ಕಿಲ್ಲ.
ಸಾಕ್ ಬಿಡೆ, ಕೇಳ್ಬೇಡ. ಮಾಮ್ ನೋಡಿ ನೋಡಿ ಒಂದ್ ಬಳಿತ
ನನಗೂ
ಮೊನ್ನೆ ಆತನ ತರ್ತಾನೆ ಎಲ್ಲಾರ ಹೋಗಿ
ಏ ಮನ್ ತಾಮದನೇ.
ಆತ ಈ ಹೊಲ ತರಲ್ಲ, ಬೇರೆ ತರ.
ಏ ಇಲ್ಲ, ನಮ್ಮದ ತಾಮದನ.
ತಿನ್ನಕ್ಕಾಗಿ ಹಾಕಿರ್ತೈತಿ ಅವನೇನು ನಮ್ಮ ಮನೆ ಹಂಗದ ಇಲ್ಲ. ಆ ಕಡ್ಲಿ ತಪ್ಪ ಯಾರ ಹೊಲ್ದಾಗ ಕಿತ್ಕೊಂಬರ್ತಾರೆ ಭಾಳ ಸುಳ್ಳು ಅಲ್ಲ.
ನಮ್ಮ ಹೊಲ್ದಾಗ ಹಾಕಿಲ್ಲ ಅಂದ್ರೆ ಬೇರೆ ಹೊಲ್ದಾಗ ತಿಂದ್ಬಿಡ್ತಾನೆ. ಮೆಕ್ಕೆಜೋಳ ಹಂಗೆ ಬರಲ್ಲ. ಮೆಕ್ಕೆಜೋಳ ಹಸಿ ಮೆಕ್ಕೆಜೋಳ ಇದ್ದಾಗ ನಮ್ಮ ಹೊಲ್ದಾಗ ತೆ ಒಂದು ತೆನೆ ಮುಟ್ಟಲ್ಲ. ಬೇರೆ ಹೊಲ್ದಾಗ ಆದ್ರೆ ಒಂದು ಎರಡು ತೆನೆ ಕಿತ್ಕೊಂಬರ್ತಾನೆ. ಅಂದ್ರೆ ಅವ್ರದ್ದು ಹೊಲ ಹಾಳಾಗ್ಲಂತಲ್ಲ, ಮತ್ತೆ ನೀವು ತಪ್ಪು ತಿಳ್ಕೊಬೇಡಿ. ಅವ್ರದ್ದು ತೆನೆ ಹೆಂಗೈತಿ ನೋಡೋಣ ಅಂತ ಹಂಗೆ ಮೈಂಡ್ ಸೆಟ್ ಅಂತಂದು ಹಂಗಿರೋದು.
ಅದು ನಿಮ್ಮ ಮಾಮ ನಮ್ಮ ನನಗೆ ಬರ್ದಿದ್ದ ಪಾಪ ಯಾರನ್ನ ಹಿಂದೆ ಕರ್ಕೊಂಬಂದ ಎಳ್ನೀರು ಸಾಕು
ಯಾರನ್ನ
ಕುಡಿಯೋಕ ಎಳ್ನೀರು ಕರ್ಕೊಂಬರ್ತಿದ್ದ.
ಮಾಮ? ನಾನೀಗ ಯಾರನ್ನ ಕರ್ಕೊಂಬಂದ ಅಂತ ಚಮಸಪ್ಪ ಸುಮ್ಮನೆ ಅವಾಗ ತಮಾಷೆ ಮಾಡ್ತೀನಿ. ಬಸಪ್ಪ ಎಲ್ಲಿ ಬಿಟ್ಟು, ಬಸಪ್ಪ ಎಲ್ಲಿ ಹೋದು ಅಂತ ಕೇಳ್ತಿರ್ತಾ. ಎಲ್ಲ ಹೋಗ್ರೆ ಊಟ ಮಾಡಂತ ನಾನು ಅಂತಿರ್ತನಲ್ಲ, ಹಿಂದೆ ನೀನು ಹೋಗಂತ ಹೇಳ್ತಾ.
ಅಂತ ಎಲ್ಲಾರು ಓದಿ ಹಿಂದೆ ಹೋಗಿ
ಎಲ್ಲಾರು ಹೋಗಿದ್ದಾನೆ ಹೋಗಂತ ಹೇಳ್ತಾ. ಪಾಪ ತಮಾಷೆ ಹಂಗೆ. ಹ್ಞೂ ನಕ್ಕಂತ ಫನ್ನಿ I ಪಾಪ, ಖುಷಿ ಆಗುತ್ತೆ ಅವನು.
ಮೊನ್ನೆ ವಿಡಿಯೋ ಮಾಡೋದು ವಾಯ್ಸ್ ಮೆಸೇಜ್ ಕಳ್ಸಿದ್ನಲ್ಲ, ಪಾಪ ಒಂಥರ ಫೀಲ್ ಆದ್ರು ಅವರು.
ಏನು
ನೀನು ಆ ವಿಡಿಯೋ ನೋಡಿದಲ್ಲ ಅವತ್ತು ನಾ ನಕ್ಕೆಲ್ಲ ಬೆಳಗ್ಗೆ ಫ್ರಾಂಕ್ ವಿಡಿಯೋ
ಯಾವ ಹ್ಞೂ
ಮಾಡಿದಾಗ ನೀನು ನಗ ಸಿಂಬಲ್ ಕಳ್ಸಿದ್ದಲ್ಲ,
ಹ್ಞೂ
ನಗ ಸಿಂಬಲ್ ಕಳ್ಸಿದ್ದಲ್ಲ.
ನಾನಾ?
ಹ್ಞೂ, ನೀನು ಬೆಳಗ್ಗೆ ಅವತ್ತು ನೋಡಲೇನು ಫ್ರಾಂಕ್ ವಿಡಿಯೋ?
ಹ್ಞೂ
ನಿನಗೆ ಉಂಡದ್ದು ನೆನಪು ಬರ್ತೈತಿಲ್ಲ.
ನಾನು ನೆನಪಲ್ಲ.
ಇದು ಚೆನ್ನಾಗೈತಾ?
ಆಫೀಸ್ ನನಗೆ ಕೇಳ್ತಾರೆ ಏನು ಉಂಡು ಬಂದರೆ ನಾನು ಆಲಸಿ ಮಾತಾಡ್ತೀನಿ, ಏನು ಉಂಡೆ ನಾನು ನೆನಪರಲ್ಲ.
ಮತ್ತು ಇನ್ನೇನು ನೆನಪು ಬರ್ತದೆ ನಿನಗೆ? ನೋಡಿ ಏನು ಬಿಟ್ಟಿಯಾನ?
ಅದಕ್ಕೆ
ನೋಡಿದ್ರು ಕೂಡ ನೆನ್ಪು ನೋಡಿಲ್ಲ ಅಂತ ಹೇಳ್ತಾ ಏನು ಮಾಡ್ತಿ? ಉಂಡ್ರು ಕೂಡ ಉಂಡಿಲ್ಲ ಅಂತ ಹೇಳ ಮನುಷ್ಯ ಆಕಿ.
ಉಂಡು ಉಂಡ್ಲಲ್ಲ, ಏನು ಉಂಡೆ ನೆನಪಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಮಾಡಿದ್ರೆ ನೆನಪಾಗತ್ತಾ? ಮಾಡಂಗಿಲ್ಲ.
ಯಪ್ಪ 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 ಎಂತ ಮಾತು ಬಿಡ, ಮತ್ತಿನಂತ ಮಾತವ ಯವ್ವ, ಕೈ ಮುಗಿಯಾಕ ಬಿಡು ನಿನಗೆ.
ಅಲ್ಲ, ಏ ಮಾಡಿದ್ದೀನಿ ಹೇಳಿದ್ ನಾನು, ಮಾಡ್ಲಾರ್ದಿನ ನೆನಪು ಬರಲ್ಲ, ಮಾಡಿದ್ದೀನಿ ನೆನಪು ಬರ್ತದಂತ. ಏ ಅದು ಒಳ್ಳೆ ಬಳಿಕ ಬಂದ್ಬಿಡು ಸಾಹಸ ಮಾಡಿ. ಓಕೆ ಸ್ನೇಹಿತರೆ, ಕತ್ಲಾಗ್ತಾ ಬಂತು, ನಾವು ಮನೆ ಕಡೆ ದಾರಿ ಹಿಡಿಯೋ ಟೈಮ್ ಬಂತು. ಬಾಯ್ ಎಲ್ರಿಗೂ. ಕಡ್ಲಿ ಉರಿಯೋದ ಕತ್ತ ಇದು ತಿನ್ನೋದ್ರೆ ಹಸಿ ಕಡ್ಲಿ ತಿನ್ನೋದ ಕತ್ತ ಗೊತ್ತಿಲ್ಲ ನೋಡು. ಉರಿಯೋದ ಉರಿಯೋದು, ಇಲ್ಲ ಅಂದ್ರೆ ಹಸಿ ಕಡ್ಲಿ ಹಂಗೆ ತಿನ್ನೋದು. ಉರಿಯಕಂದ್ರೆ ಸ್ವಲ್ಪ ಜಾಸ್ತಿ ಬೇಕು, ಕಿತ್ಕೊಂಡು ಹೋದ್ರೆ ಟೈಮ್ ಇಲ್ಲ ಕಿತ್ಕೊಂಡು ಹೋಗಕ್ಕೆ. ಬರೀ ಹೋಗ್ಬರ್ರಿ. ಮನೆ ಕಡ್ಲಿ ತಿನ್ನೋಕಂತ ನಾ ಬಂದ್ರ ನಿಮ್ಮ ಮನೆ ಕಡ್ಲಿ ಬೆಳೆ ಇಲ್ಲಿ ನಮ್ಮನ್ನ ಚಿಂತೆ ಹೇಳ್ತಾ ಕಿರಾಣಿ ಕೆಂಪವ ಕೆಂಪವ ಆ ತವರ ಪೂಜೆ ಕೆಸರು ಕೆಂಪವ ಚೆನ್ನಾ ಏನ ಏನಂದ್ರ ಗಡಬ ಏನಂದ್ರ ಹಂಗಂದೆ ನಾವು ಕರಿತೀನಿ ನನ್ನ ಮಗ್ಗ ಬುದು ಅಂತ.
ಚಿಂತೆ ಹೇಳು ಪಾಪ ಚಿಕ್ಕಂಬ ಅಂತ.
ಕತ್ಲಾಯ್ತು ಕತ್ಲಾಯ್ತು. ಬಾಯ್. ಇಲ್ಲಿ ಎಲ್ಲ ಬಿಡಿ ನೋಡಿದ್ರ ಹೇಗೆಲ್ಲ ಅನಿಸ್ತು ನಮ್ಮ ತೋಟ ಚಿಕ್ಕದಾಗಿ ಚೊಕ್ಕದಾಗಿ ಹೇಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಈ ಹಳ್ಳಿ ಹುಡುಗಿಗೆ ಸಪೋರ್ಟ್ ಕೊಡಿ. ಹಿಂಗೆ ನಾವು ಸಿ ಐ ಡಿ ಥರ ಹೇಳ್ದ ಬಿಟ್ಟು ನೋಡಿ ಇಷ್ಟಾಗ್ಯಾವು ಕಡ್ಲಿ ಸಾಕು. ಹ್ಮ್, ಎಲ್ಲರಿಗೂ ಒಂದು ಇಸಿಸ್ ಬರ್ತಾವು, ತಿಂದು ಮಕ್ಕೊಂತಾರೆ. Thank you, thank you for watching. ಇದೆ ನೋಡಿ ನಮ್ಮ ಶೇಂಗಾ ಹೊಲ. ಓಕೆ ಬಂದ್ರು ಚೆನ್ನಾಗೈತಿ, ಪರವಾಗಿಲ್ಲ. ಓಕೆ ಸ್ನೇಹಿತರೆ, ಇಷ್ಟು ಕಡ್ಲಿ ಅರ್ದ್ಕೊಂಡ್ವಿ, ಈಗ ಮನೆಗೆ ಹೊಂಟ್ವಿ. ಬಾಯ್ ಹೇಳು, ಬಾಯ್ ಎಲ್ರಿಗೂ. Thank you, thank you for watching. Bye ಹೇಳು ಪುಷ್ಪ. ನಾವು ಯಾರಂತ ಈ ಹೊಸ್ದಾಗಿ ಏನೋ ನೋಡ್ತಾ ಇದ್ರೆ, ನಾವು ಮೂವರು ಅಕ್ಕ ತಂಗಿಯರು, ಅಂದರೆ ಅಣ್ಣ ತಮ್ಮಂದಿರ ಹೆಂಡತಿಯರು. Thank you, thank you for watching.